ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಆಟೋ ಕನ್ನಡಿಗ. ನಿಮ್ಮ ಅಪರ್ಚುನಿಟಿ ಬ್ಲಾಗ್ ಅಲ್ಲಿ ನಾನೇನ್ ಮಾಡ್ತಾ ಇದ್ದೀನಿ ಅಂತ ನೋಡ್ತಾ ಇದ್ದೀರಾ? ಏನಿಲ್ಲಪ್ಪ, ಇಲ್ಲೇ ಇದ್ದಾರೆ. ನಾವು ಒಂದು ಚಾಲೆಂಜ್ ವಿಡಿಯೋ ಮಾಡಬೇಕು ಅಂತ ಇದೀವಿ, C N G versus E V. ಬನ್ನಿ ಸರ್, ಹೇಳ್ಬಿಡಿ. ಬರ್ತಾ ಇದ್ದಾರೆ ನೋಡಿ, ನಿಮ್ಮ ಅಪರ್ಚುನಿಟಿ ಬ್ಲಾಗ್ ಬಾಲಕೃಷ್ಣ ಅವರು,
ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ ಬಾಲಕೃಷ್ಣ. ನೀವು ನೋಡ್ತಾ ಇದ್ದೀರಾ ನಿಮ್ಮದೇ ಆದ ಯೂಟ್ಯೂಬ್ ಚಾನಲ್ ಆಪರ್ಚುನಿಟಿ ಬ್ಲಾಗ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನನ್ನ ಜೊತೆ ಇದ್ದಾರೆ ಆಟೋ ಕನ್ನಡಿಗ ಅವರು. ಹಾಗೆ ನಿಮ್ಮ ಚಾನಲ್ ಹೆಸರು ಬಗ್ಗೆನೂ ಹೇಳ್ಬಿಡಿ brother.
auto Kannadiga zero double seven nine ಅಂತ.
ಸೊ ಸ್ನೇಹಿತರೆ, ಈ ವಿಡಿಯೋ ಮಾಡ್ತಿರೋ ಉದ್ದೇಶ ಏನಪ್ಪಾ ಅಂದ್ರೆ C N G versus E V auto ಬಗ್ಗೆ ಒಂದು ಚಾಲೆಂಜ್ ವಿಡಿಯೋ.
E V
ಅಂದ್ರೆ ಅವರಲ್ಲಿ ನಮ್ಮಲ್ಲಿ ಯಾವುದೇ ತರ ಚಾಲೆಂಜ್ ಇರೋದಿಲ್ಲ, ಅಂದ್ರೆ ಯಾವ ತರ ಅರ್ನಿಂಗ್ಸ್ ಅರ್ನಿಂಗ್ಸ್ ಅಲ್ಲಿ ಚಾಲೆಂಜ್ ಆಗಿರುತ್ತೆ. ಸೊ ಬನ್ನಿ ಹೇಳಿ ಬ್ರದರ್,
ಏನಪ್ಪಾ ಅಂತಂದ್ರೆ, ಇದರಲ್ಲಿ ಎಷ್ಟು ಖರ್ಚಾಗ್ಬೋದು, ಇದರಲ್ಲಿ ಎಷ್ಟು ಖರ್ಚಾಗ್ಬೋದು, ಇಬ್ಬರಲ್ಲೂ ಎಷ್ಟು ಉಳಿತಾಯ ಆಗ್ಬಹುದು ಅನ್ನೋದನ್ನ ಒಂದು ಚಾಲೆಂಜ್ ತರ ಮಾಡೋಣ ಅಂತ ನಾವಿಬ್ರು ಪ್ಲಾನ್ ಮಾಡಿದೀವಿ. So C N G versus E V ಏನಕ್ಕಪ್ಪ ಮಾಡ್ತಾ ಇದೀವಿ ಅಂತಂದ್ರೆ, ಇದರಲ್ಲಿ ಎಷ್ಟು ಅರ್ನ್ ಮಾಡ್ಬೋದು, ಎಷ್ಟು ಸೇವ್ ಮಾಡ್ಬೋದು ಅಂತ, ಹಾಗೆ ಇ ವಿಲಿ ಎಷ್ಟು ಅರ್ನ್ ಮಾಡ್ಬೋದು, ಎಷ್ಟು ಸೇವ್ ಮಾಡ್ಬೋದು ಅಂತ ಒಂದು ವಿಡಿಯೋ ಮುಖಾಂತರ, ಅಂದ್ರೆ ಈ ವಿಡಿಯೋ ಪೂರ್ತಿ ವಿಡಿಯೋದಲ್ಲಿ ನಿಮ್ಗೆ ತಿಳಿಸ್ತೀವಿ. ನಾವು ಎಷ್ಟು ಅರ್ನ್ ಮಾಡಿದೀವಿ, ಎಷ್ಟು ಸೇವ್ ಮಾಡಿದೀವಿ, ಮತ್ತೆ ನಮ್ದು ಎಷ್ಟು ಖರ್ಚಾಗಿದೆ ಅನ್ನೋದನ್ನ ಪೂರ್ತಿ ವಿಡಿಯೋದಲ್ಲಿ ನಾವು ತಿಳಿಸ್ತೀವಿ.
ನಿಮಗೆ ಕೊನೆಯಲ್ಲೇ ತಿಳಿಸ್ಕೊಡ್ತೀನಿ. ಸೊ ಅದ್ರ ಜೊತೆಗೆ ಸ್ನೇಹಿತರೆ, ತುಂಬಾ ಜನ ಬಂದ್ಬಿಟ್ಟು ನನಗೂ ಕೂಡ ಕಮೆಂಟ್ ಆಗ್ತಾ ಇದ್ದಿದ್ದು, ಸೊ ಯಾವ್ದ್ರಲ್ಲಿ ಜಾಸ್ತಿ ಅರ್ನಿಂಗ್ಸ್ ಆಗುತ್ತೆ, ಯಾವ್ದ್ರಲ್ಲಿ ಸೇವ್ ಆಗುತ್ತೆ ಅಂತ ಅಂದ್ಬಿಟ್ಟು. ಸೊ ಯಾಕೆ ತಡ ಮಾಡೋದು, ಆದಷ್ಟು ಬೇಗ ಬನ್ನಿ, ಒಂದು ನೋಡೇ ಬಿಡೋಣ ಎಷ್ಟು ಅರ್ನಿಂಗ್ಸ್ ಆಗುತ್ತೆ, ಎಷ್ಟು ಗ್ಯಾಸ್ ಖರ್ಚಾಗುತ್ತೆ ಆ ಗಾಡಿಗೆ ಮತ್ತೆ ಈ ಗಾಡಿಗೆ ಅನ್ನೋದನ್ನ ಈ ವಿಡಿಯೋದಲ್ಲಿ ಕಂಪ್ಲೀಟ್ ಆಗಿ ನಿಮ್ಗೆ ಎಲ್ಲ ಇನ್ಫಾರ್ಮೇಶನ್ ಕೂಡ ತಿಳ್ಕೊಬಹುದು. ಸ್ಟಾರ್ಟ್ ಮಾಡೋಣ ಮತ್ತೆ, ನಡೀರಿ ಮತ್ತೆ.
ಬನ್ನಿ ಸ್ಟಾರ್ಟ್ ಮಾಡೋಣ. ಫಸ್ಟ್ ನಾನು ಫಸ್ಟ್ ನಾನು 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 ನಾನು
ಅಣ್ಣ, ನಾವು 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 ಅಣ್ಣ
ನಾನ್ ಫಸ್ಟ್ ನಾನ್ ಫಸ್ಟ್.
ಮೊದಲನೆಯ ಬಾಡಿಗೆ ಸ್ಟಾರ್ಟ್ ಆಯ್ತು. ಕಸ್ಟಮರ್ನ ಪಿಕಪ್ ಮಾಡ್ಕೊಂಡಿದ್ದೀನಿ. ಯಾರಿಗೊಂತ ನೋಡ್ತೀರಾ ಕಸ್ಟಮರು. ಸೊ ಇದೇನೆ ಐಟಮು. ಇದೊಂದು ಆಂಪ್ಲಿಫೈಯರ್ ಏನೋ ಇದು. ಇದೇ ಐಟಮು ಬೆಳಗ್ಗೆನೆ ಸಿಕ್ಕಿದ್ದು. ಹಾಗೆ ಇವಾಗ ಟೈಮ್ ಎಷ್ಟಪ್ಪ ಅಂತ ಕೇಳೋದಾದರೆ ಹನ್ನೊಂದು ಗಂಟೆ ಅಯ್ಯ ಹದಿನೈದು ನಿಮಿಷ, ಶನಿವಾರ, ಸರಿನಾ? ಸೊ ಈಗ ಮೊದಲನೇ ಟ್ರಿಪ್ ಎತ್ಕೊಂಡಿದ್ದೀನಿ. ಇದು ಬಂದು ವೈಟ್ ಫೀಲ್ಡ್ ಕಡೆಗಿರೋದು, ಮನೆ ಹತ್ರದಿಂದನೇ ಹಾಕೊಂಡಿದ್ದು ಡ್ಯೂಟಿ. ವೈಟ್ ಫೀಲ್ಡ್ಗಿದ್ದು ಡ್ರಾ ಡ್ರಾಪ್ ಮಾಡಿದ್ಮೇಲೆ ಮತ್ತೆ ಅಲ್ಲಿಂದ ಯಾವುದಾದ್ರೂ ಬಾಡಿಗೆ ಹಾಕೊಬೇಕು. ನನ್ನ ಟಾರ್ಗೆಟು ಇವತ್ತಿರೋದು ಎರಡು ಸಾವಿರ ರೂಪಾಯಿ. ಅದ್ರ ಜೊತೆಗೆ ಹೇಳ್ಬೇಕಂದ್ರೆ E B bus C N G ಗಾಡಿ ಚಾಲೆಂಜ್ ಮಾಡ್ತಾ ಇದ್ದೀವಿ ವಿತ್ ಆಟೋ ಕನ್ನಡಿಗ ಅವ್ರದ್ದು ಇ ವಿ ಗಾಡಿ ಮತ್ತು ನನ್ನ L P G C N G ಗಾಡಿ ಸೇರಿಕೊಂಡು. ಸೊ ನೋಡೋಣ ಇವತ್ತಿನ ಎಷ್ಟು ದುಡಿಮೆ ಆಗುತ್ತೆ ಅಂತ. ಅದಕ್ಕಿಂತ ಮುಂಚಿತವಾಗಿ ಹೇಳ್ಬೇಕು ಅಂತ ಅಂದ್ರೆ ನೀವು ನೋಡ್ಬೋದು ಗ್ಯಾಸು ಫುಲ್ ಇದೆ ಆಯ್ತಾ. ಸೊ ಆಲ್ಮೋಸ್ಟ್ ನಾಲ್ಕು ಪಾಯಿಂಟ್ ಕೂಡ ಇದೆ, ಫುಲ್ ಮಾಡ್ಕೊಂಡಿದ್ದೀನಿ. ಹಾಗೆ ಕಿಲೋಮೀಟರ್ ಕೂಡ ನೋಡ್ಬೋದು, ಲಾಸ್ಟಲ್ಲಿ ಕೂಡ ಒಂದ್ಸತಿ ತೋರಿಸ್ತೀನಿ. ನೋಡೋಣ ಇವತ್ತಿನ ಗ್ಯಾಸ್ ಎಷ್ಟು ಖರ್ಚಾಗುತ್ತೆ, ಗ್ಯಾ ನಮಗೆ ಎಷ್ಟು ಉಳಿಸ್ತೀನಿ. ಮತ್ತೆ ಹಂಗೇನೆ ಅವ್ರು ಇ ವಿ ಗಾಡಿ ಓಡಿಸೋದು ಆಟೋ ಕನ್ನಡಿಗರು, ಅವ್ರೆಷ್ಟು ಉಳಿಸ್ತಾರೆ, ಅವರ ಚಾರ್ಜಿಂಗ್ ಹಾಕ್ಕೊಂಡು ಮತ್ತೆ ಅವ್ರಿಗೆ ಎಷ್ಟು ಉಳಿತಾಯ ಆಗುತ್ತೆ, ಎಷ್ಟು ಅರ್ನಿಂಗ್ ಮಾಡ್ತಾರೆ ಅನ್ನೋದನ್ನ ನೋಡೋಣ. ಸೊ ನನ್ನ ಟಾರ್ಗೆಟ್ ಬಂದ್ಬಿಟ್ಟು ಎರಡು ಸಾವಿರ ಇದೆ, ಅದನ್ನ ಅಚೀವ್ ಮಾಡೋಕ್ಕಾಗುತ್ತಾ ಅಂತ ಟ್ರೈ ಮಾಡೋಣ. ಅದ್ರ ಜೊತೆಗೆ ಗ್ಯಾಸ್ ಫುಲ್ ಇದೆ ಅಲ್ವಾ, ಸೊ ಫುಲ್ ಖಾಲಿ ಆಗೋವರೆಗೂ ಅಂದ್ರೆ ಬಿಟ್ವೀನಲ್ಲಿ ಎಲ್ಲೂ ಗ್ಯಾಸ್ ಹಾಕ್ಸಲ್ಲ, ಒಂದೇ ಸತಿಗೆ ಲಾಸ್ಟಿಗೆನೆ ಗ್ಯಾಸ್ ಹಾಕ್ಸಕ್ ಟ್ರೈ ಮಾಡ್ತೀನಿ. ಸೊ ಬನ್ನಿ ಡ್ಯೂಟಿ ಸ್ಟಾರ್ಟ್ ಮಾಡೋಣ. ಸೊ ಈ ಬಾಡಿಗೆ ಬಂದು ಈಗ ವೈಟ್ ಫೀಲ್ಡಿಗೆ ಇರೋದು. ಐಟಮ್ ನೋಡಿದ್ರಲ್ಲ, ಇದೆ ಆಂಪ್ಲಿಫೈಯರು. ಇದನ್ನ ತಗೊಂಡೋಗಿ ಡ್ರಾಪ್ ಮಾಡಬೇಕು. ಕಸ್ಟಮರ್ ಅಲ್ಲೇ ಕೊಡ್ತೀನಿ ಪೇಮೆಂಟ್ ಅಂತ ಹೇಳವ್ರೆ, ಹಂಗಾಗಿ ಹೋಗ್ತಾ ಇದ್ದೀನಿ. ಈಗ ಸದ್ಯಕ್ಕೆ ಎಲ್ಲಿದ್ದೀನಿ ಅಂತ ಕೇಳೋದಾದರೆ ಮುಳ್ಳೂರು, ಮುಳ್ಳೂರು ಹತ್ರ ಇದ್ದೀನಿ. ಇಲ್ಲಿ ನಮ್ಮ ಮನೆಯಿಂದನೇ ಸ್ವಲ್ಪ ಅಂದರೆ ಸ್ವಲ್ಪ ದೂರದಲ್ಲಿ ಡ್ಯೂಟಿ ಸಿಕ್ಕಿದ್ದು. ಏನಪ್ಪ ವಿಷಯ ಅಂತ ಅಂದರೆ, ಬೆಳಗ್ಗೆಯಿಂದ ತುಂಬ ಡ್ಯೂಟಿಗಳು ಬರ್ತಿದ್ವು, ಬಟ್ ಏನಂತಂದ್ರೆ ನನಗೆ ಸಿಗ್ತಾ ಇರಲಿಲ್ಲ. ಆಮೇಲೆ ಏನು ಮಾಡಿದೆ, ಇಲ್ಲ ಇವತ್ತು ಮನೆಯಿಂದನೇ ಪಿಕಪ್ ಮಾಡ್ಕೊಂಡ್ ಬರಬೇಕು ಅನ್ನೋದನ್ನೇ ಅನ್ಕೊಂಡಿದ್ದೆ. ಇವತ್ತು ನಾವು ಚಾಲೆಂಜ್ ಮಾಡೋದ್ರಿಂದಾಗಿ ಒಂದು ಏಳು ಗಂಟೆಗೆ ಸ್ಟಾರ್ಟ್ ಮಾಡೋಣ ಅನ್ಕೊಂಡ್ವಿ ಬೆಳಗ್ಗೆ ಡ್ಯೂಟಿ. ಬಟ್ ಗೊತ್ತಲ್ಲ, ಬೆಳಗ್ಗೆ ಎದೊಳಕ್ ಆಗಲ್ಲ ಆ ಟೈಮಿಂಗ್ಸಲ್ಲಿ. ಮತ್ತು ನಿನ್ನೆ ಶುಕ್ರವಾರ ರಾತ್ರಿ ಹನ್ನೆರಡು ಗಂಟೆವರೆಗೂ, ಹನ್ನೊಂದು ಮುಕ್ಕಾಲು ಹನ್ನೆರಡು ಗಂಟೆವರೆಗೂ ಡ್ಯೂಟಿ ಮಾಡಿದ್ದೀನಿ. ಹಂಗಾಗಿ ಬೆಳಗ್ಗೆ ಟೈಮ್ ಸಾಲಿಲ್ಲ, ಮತ್ತು ಆಗಿಲ್ಲ ಎದೊಳಕ್ಕೆ, ಹಂಗಾಗಿ ಸ್ವಲ್ಪ ಲೇಟಾಗಿ. ಆದ್ರೂ ನಮ್ಮ ಟಾರ್ಗೆಟ್ ಏನಿದೆ ಅದನ್ನು ಅಚೀವ್ ಮಾಡೋಕ್ಕೋಸ್ಕರ ಟ್ರೈ ಮಾಡೋಣ. ಇವತ್ತು ಶನಿವಾರ ಇದೆ, ಬನ್ನಿ ಡ್ಯೂಟಿ ಸ್ಟಾರ್ಟ್ ಮಾಡುವ. ಈಗ ಕಳಿಸಿದ್ದು ಕಸ್ಟಮರು ಹೇಳ್ಬೇಕು ಅಂತಂದರೆ, ಇದೊಂದು ಆಂಪ್ಲಿಫೈಯರ್ಗೆ ಒಬ್ಬರು ವಯಸ್ಸಾದವ್ರಿಗೂ ಇದನ್ನು ರಿಪೇರಿ ಮಾಡಿದ್ದು ಅಲ್ಲಿ ಸರ್ಜಾಪುರ ರೋಡಲ್ಲಿ. ಸೊ ಇಷ್ಟು ವಯಸ್ಸಾದರೂ ಕೂಡ ಇನ್ನೂ ಬಿಸ್ನೆಸ್ ಮಾಡ್ತಾರೆ ಅಂದರೆ ಗ್ರೇಟ್ ಅಲ್ವಾ. ಏನೇ ಮಾಡಿದ್ರು ಕೂಡ ಸ್ನೇಹಿತರೆ, ಮೇನ್ ಏನಪ್ಪ ಅಂತ ಅಂದರೆ, ಮೇನ್ ಇಂಪಾರ್ಟೆಂಟ್ ವಿಷಯ ಏನಪ್ಪ ಅಂದರೆ ಸ್ಕಿಲ್ ಕಲಿಯೋದು, ಸ್ಕಿಲ್ ಡೆವಲಪ್ಮೆಂಟ್ ಆಯ್ತಾ. ನಾವು ಏನೇ ಕೆಲಸ ಒಂದು ಕಲ್ತ್ಕೊಂಡ್ರೆ ಭಯ ಇರೋದಿಲ್ಲ, ಹೆಂಗಾದ್ರೂ ಮಾಡ್ತೀವಿ ಅಂತ. ನೋಡಿ, ಅವರು ವಯಸ್ಸಾಗ್ಬಿಡೈತೆ, ಅವ್ರ ಕೈಯೆಲ್ಲ ಎತ್ತಕ್ಕಾಗ್ತಿಲ್ಲ. ಅವರು ಕರೆದು, ಅಪ್ಪ ಇದೊಂಚೂರು ಈ ಇಟ್ಕೊಳ್ಳಪ್ಪ ಗಾಡಿನಲ್ಲಿ ಬಾ, ನಾನು ಕೈ ಹಾಕ್ತೀನಿ ಅಂದ್ರೆ, ಇಲ್ಲ ಪರವಾಗಿಲ್ಲ ಬಿಡಿ ಯಜಮಾನ್ರೆ ನಾನೇ ಇಡ್ತೀನಿ ಅಂತ ಅಂದ್ಬಿಟ್ಟು ಆ ಐಟಮ್ನ ಹಾಕಿದ್ದು. ಸ್ಕ್ರೂ ಡ್ರೈವರು ಹಿಡಿಯಕ್ಕೆ ಕೂಡ ಹಿಂಗೆ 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 ಅಂತಾರೆ, ಕೈ ನಡುಗುತ್ತೆ. ಗ್ರೇಟ್ ಗುರು. ಅದ್ರ ಜೊತೆಗೆ ಸ್ನೇಹಿತರೆ ನೋಡ್ಬೋದು ಎಷ್ಟಾಗಿದೆ ಅಂತ ಅಂದ್ರೆ, ಸಿಕ್ಕಾಬಟ್ಟೆ ಧೂಳು ಬೆಂಗಳೂರಲ್ಲಿ. ಓಕೆ, ಸೊ ಮೊದಲನೇ ಅರ್ನಿಂಗು ಇವತ್ತಿಂದು ಇನ್ನೂರ ಎಪ್ಪತ್ತ ಒಂದು. ಸೊ ಇವತ್ತು ಚಾಲೆಂಜ್ ಮಾಡ್ತಾ ಇದ್ದೀನಲ್ವಾ, ಅರ್ನಿಂಗ್ ಚಾಲೆಂಜು, ಅದರಲ್ಲಿ ಮೊದಲನೇ ಬಾಡಿಗೆ ಕಂಪ್ಲೀಟ್ ಆಗಿದೆ. ಇದು ಕಂಪ್ಲೀಟ್ ಆಗಿದೆ. ಇಲ್ಲೇ ವೆಯ್ಟ್ ಮಾಡ್ತಾ ಇದ್ದೀನಿ ವೈಟ್ ಫೀಲ್ಡಲ್ಲೇ. ಇದನ್ನ ಕೂಡ ಈಗ ಒಂದು ಕೆಲಸ ಮಾಡ್ತೀನಿ, ಕ್ಲಿಯರ್ ಮಾಡಿಕೊಂಡು ಬೇರೆ ಅಪ್ಲಿಕೇಶನ್ನ ಕೂಡ ಆನ್ ಮಾಡ್ಕೊತೀನಿ. ಕಸ್ಟಮರು ಫುಲ್ ಅಮೌಂಟ್ ಕೊಟ್ಟರು.
ಹಾಗೆ ನಮ್ಮ ಯಾತ್ರಿ ಕೂಡ ಆನ್ ಮಾಡ್ಕೊತೀನಿ. ಊಬರು, ಓಲಾ, ನಮ್ಮ ರ್ಯಾಪಿಡೋ ಯಾವ್ದೈತೆ ಎಲ್ಲ ಇವತ್ತು ಆನ್ ಮಾಡ್ಕೊಳೋದೆಯ. ಯಾಕಂದ್ರೆ ನಮ್ಮ ಟಾರ್ಗೆಟು ಟಚ್ ಆಗಬೇಕು. ಎಷ್ಟು ಬೇಗ ಆಗುತ್ತೆ ಅಷ್ಟು ಬೇಗ ಮನೆಗೆ ಹೋಗ್ಬೋದು. ಟೈಮ್ ನೋಡ್ಬೋದು, ಹದಿನೈದು ನಲ್ವತ್ತೊಂದು. ಹದಿನೈದು ನಲ್ವತ್ತೊಂದು ಅಂತಂದರೆ ಮೂರು ಗಂಟೆ ನಲ್ವತ್ತೊಂದು ನಿಮಿಷ ಆಗೈತೆ. ಊಟ ಎಲ್ಲ ಮಾಡಾಯಿತು. ಬನ್ನಿ, ಎಷ್ಟು ಇವತ್ತು ಅರ್ನಿಂಗ್ ಆಗಿದೆ ಅಂತ ತೋರಿಸ್ಕೊಟ್ಬಿಡ್ತೀನಿ. ಐನೂರ ಐವತ್ತ ಎರಡು ರೂಪಾಯಿ ರ್ಯಾಪಿಡೋದಲ್ಲಿ ಆಗೈತೆ. ಹಾಗೆ ನಮ್ಮ ಯಾತ್ರಿನಲ್ಲಿ ನಮ್ಮ ಯಾತ್ರಿನಲ್ಲಿ ಅರೌಂಡು ಆರುನೂರ ಐವತ್ನಾಲ್ಕು ರೂಪಾಯಿ ಆಗೈತೆ. ಸೊ ಇನ್ನೂ ಒಂದು ಸ್ವಲ್ಪ ಹೊತ್ತು ವೆಯ್ಟ್ ಮಾಡ್ತೀನಿ. ಇನ್ನೂ ಒಂದು ಇಪ್ಪತ್ತು ನಿಮಿಷ, ಆಲ್ಮೋಸ್ಟು ನಾಲ್ಕು ಗಂಟೆಗೆ ಮತ್ತೆ ಡ್ಯೂಟಿ ಆನ್ ಮಾಡ್ಕೊತೀನಿ. ಎಷ್ಟು ನಾನು ಡ್ಯೂಟಿಗೆ ಬಂದಿದ್ದು ಅರೌಂಡು ಹನ್ನೊಂದು ಗಂಟೆ ಏನೋ ಆಗಿತ್ತು. ಬೆಳಗ್ಗೆನೇ ಆನ್ ಮಾಡಿದ್ದೆ, ಸಿಕ್ಕಿದ್ದು ಹನ್ನೊಂದು ಗಂಟೆಗೆ. ಇಷ್ಟೊತ್ತಲ್ಲಿ ಆಗಿದೆ. ಇನ್ನು ಆಟೋ ಕನ್ನಡಿಗವ್ರು ಎಷ್ಟು ಮಾಡಿದಾರಂತ ಗೊತ್ತಿಲ್ಲ, ಅವರು ಕಾಲ್ ಮಾಡಿಲ್ಲ. ನೋಡೋಣ, ಸಾಯಂಕಾಲ ಯಾವಾಗಾದ್ರೂ ಕಾಲ್ ಮಾಡ್ತೀನಿ ಎಷ್ಟಾಗಿದೆ ಅಂತ. ಸೊ ನಂದು ಇವತ್ತು ಬಂದ್ಬಿಟ್ಟು ಎರಡು ಸಾವಿರ ನಾನು ಹೇಳಿರೋದು ನಿಮಗೆ ಟಾರ್ಗೆಟು. ಸೊ ಈ ಆಲ್ರೆಡಿ ಆಗಿದೆ, ಒಂದು ಸಾವಿರ ಸಾವಿರದ ನೂರಷ್ಟು ಆಗಿದೆ. ಇನ್ನೊಂದು ಒಂಬೈನೂರು ರೂಪಾಯಿ ಹೊಡಿಬೇಕು ಬಾಡಿಗೆ. ಇನ್ನೊಂದು ಒನ್ ಅವರ್ ರೆಸ್ಟ್ ಮಾಡ್ಕೊಬಿಡ್ತೀನಿ. ಸ್ವಲ್ಪ ಹಂಗೆ ಮನಿಕೊಂಡು ಒಂದು ಸ್ವಲ್ಪ ಮಂಕಾದರೆ ಏನೋ ಒಂದು ಸ್ವಲ್ಪ ಫ್ರೆಶ್ನೆಸ್, ಅಂದರೆ ಒಂದು ಸ್ವಲ್ಪ ಫ್ರೆಶ್ ಆದಂಗೆ ಆಗ್ತೀವಿ. ಸೊ ಹಂಗೆ ನಮ್ಮ ಮಾಮೂಲಿ ಜಾಗ ನಿಮ್ಗೆ ಗೊತ್ತಲ್ಲ, ನಮ್ಮ ಆಟೋದವರೆಲ್ಲ ಎಲ್ಲಿ ಮನ್ಕೊಂತಾರಂತ. ಸೊ ಇಲ್ಲೇ ಹಿಂಗೆ ದಬಾಕೊಬಿಡೋದು, ಮನ್ಕೊಂಡು ಮತ್ತೆ ಡ್ಯೂಟಿನ ಆನ್ ಮಾಡೋಣ. ಇಲ್ಲೇ ಟೀ ಎಲ್ಲ ಕುಡ್ಕೊಂಡಾಯ್ತು, ಮತ್ತೆ ಬಂದು ಇಲ್ಲೇ ನಿಲ್ಸ್ಕೊಂಡಿದ್ದೀನಿ ಎಚ್ ಎಸ್ ಆರ್ ಲೇಔಟ್ ಅಲ್ಲಿ. ಸದ್ಯಕ್ಕೆ ಹೇಳ್ಬೇಕು ಅಂದ್ರೆ ಟೈಮು ನೋಡ್ಬೋದು, ಐದು ಗಂಟೆ ಐದೂವರೆ ಆಗೈತೆ. ಅದ್ರ ಜೊತೆಗೆ ಆ, ಇವಾಗ ಅರ್ನಿಂಗ್ ಎಷ್ಟಾಗಿದೆ ಅಂತ ಕೇಳೋದಾದರೆ ಐನೂರು ಪ್ಲಸ್ ಒಂದು ಎಪ್ಪತ್ತು ರೂಪಾಯಿ ಮಾಡಿದ್ದೀನಿ ಊಟ ಮಾಡಿದ್ಮೇಲೆ. ಒಂದು ಪ್ರಾಬ್ಲಮ್ ಆಗೋಯ್ತು, ಅದೇನಂತಂದ್ರೆ ಸುಮಾರೊತ್ತು ಒಂದೇ ಕಡೆನೆ ವೆಯ್ಟ್ ಮಾಡಿದೆ, ಯಾವುದು ಡ್ಯೂಟಿನೇ ಬರ್ತಿರ್ಲಿಲ್ಲ. ಈಗ ಪೀಕ್ ಅವರ್ ಸ್ಟಾರ್ಟ್ ಆಗೈತೆ, ಸ್ವಲ್ಪ ಅರ್ನಿಂಗು ಚೆನ್ನಾಗಿ ಮಾಡಬೇಕು. ಇದು ಪಿಕಪ್ ಎಲ್ಲ ಒಂದೂವರೆ, ಒಂದು ಮುಕ್ಕಾಲು, ಎರಡು ಕಿಲೋಮೀಟರ್ ಬರ್ತಿದೆ. ಇದು ನನಗೆ ವರ್ತ್ ಆಗಲ್ಲ, ಸುಮ್ಮನೆ ಅಲ್ಲಿ ಹೋಗೋವರೆಗೂ ಕಸ್ಟಮರ್ ವೆಯ್ಟ್ ಮಾಡೋದಿಲ್ಲ. ಸೊ ಆ ರೀಸನ್ ಇಂದ ಏನ್ ಮಾಡ್ತಾ ಇದ್ದೀನಿ, ಆದಷ್ಟು ನಿಯರ್ ಒಂದ್ ಕಿಲೋಮೀಟರ್ ಒಳಗಿತ್ತು ಅಂತಂದ್ರೆ ಪಿಕಪ್ ಎತ್ಕೊಂತೀನಿ. ಆ, ತುಂಬಾ ದೂರ ಇತ್ತು ಅಂದ್ರೆ ಪಿಕಪ್ ಎತ್ಕೊಂತಾ ಇಲ್ಲ. ಡ್ಯೂಟಿಗಳು ಬರ್ತಿದೆ, ಬಟ್ ಏನಂದ್ರೆ ಮೈನ್ ಪ್ರಾಬ್ಲಮ್ ಆಗ್ತಿರೋದು ಪಿಕಪ್ ತುಂಬಾ ದೂರ ಬರ್ತಿದೆ. ಸೊ ನೋಡೋಣ ಇನ್ನು ಎಷ್ಟಾಗುತ್ತೆ ಅಂತ. ಆಲ್ರೆಡಿ ಸಾವಿರದ ಇನ್ನೂರು ರೂಪಾಯಿ ಆಗಿದೆ, ಇನ್ನು ಎಂಟು ನೂರು ರೂಪಾಯಿ ಮಾಡ್ಬೇಕು.
ಸ್ನೇಹಿತರೆ, ಟೈಮ್ ಎಷ್ಟಾಗಿದೆ ಅಂತ ನೀವೇ ನೋಡ್ಬೋದು. ಒಂಬತ್ತು ಗಂಟೆ ಎಂಟು ನಿಮಿಷ ಆಗಿದೆ. ಡ್ಯೂಟಿಗಳು ಬರ್ತಿದೆ, ಇಡೀ ಕಾಲೆಲ್ಲ ನೋವು ಬಂದ್ಬಿಟ್ಟೈತೆ. ಇವಾಗ ಒಂಬತ್ತು ಗಂಟೆ ಹತ್ತು ನಿಮಿಷಕ್ಕೆ ಒಂಬತ್ತು ನಿಮಿಷಕ್ಕೆ ಆ ಒಟ್ಟು ಎಷ್ಟು ಮಾಡಿದೀನಿ ಅಂತ ಕೇಳೋದಾದರೆ ನಮ್ಮ ಯಾತ್ರಿನಲ್ಲಿ ಸಾವಿರದ ನೂರ ಇಪ್ಪತ್ನಾಲ್ಕು, ಹಾಗೆ ರ್ಯಾಪಿಡೋದಲ್ಲಿ ಆ ಸಾವಿರದ ಮೂವತ್ತು. ಸೊ ಎಲ್ಲಿದ್ದೀನಿ ಅಂತ ಕೇಳೋದಾದ್ರೆ ದೊಮ್ಲೂರ್ ಹತ್ರ ಇದ್ದೀನಿ ಈಗ. ಈಗ ಸ್ವಲ್ಪ ಡ್ಯೂಟಿ ಚೆನ್ನಾಗೆ ಸ್ಟಾ ಅಂದ್ರೆ ಸೆಟ್ ಆಯ್ತು. ಆದ್ರೆ ಓ ಇವಾಗ ನೀವು ಅನ್ಕೋಬೋದು ಡ್ಯೂಟಿಗಳು ಬರ್ತೈತಲ್ಲಪ್ಪ ಯಾಕೆ ಎತ್ಕೊಂತ ಇಲ್ಲ ಅಂತ. ಇಡೀ ಕಾಲೆಲ್ಲ ನೋವು ಬಂದ್ಬಿಟ್ಟೈತೆ, ಆ ಆಯ್ತಿಲ್ಲ. ಆದ್ರೂ ನೋಡ್ಕೊಂತ ಇದೀನಿ, ಯಾವ್ದಾದ್ರು ನಮ್ಮ ಮನೆ ಕಡೆಗೆ ಸಿಕ್ಕಿದ್ರೆ ಹೋಗೋಣ ಅಂತ ಅಂದ್ಬಿಟ್ಟು ಪ್ಲಾನ್ ಮಾಡ್ತಾ ಇದ್ದೀನಿ. ಆ ಆನ್ the way ಯಾವ್ದಾದ್ರು ಸಿಕ್ಕಿದ್ರೆ ಹಾಕೊಂಡು ಹೋಗ್ಬಿಡ್ತೀನಿ. ಆಲ್ಮೋಸ್ಟ್ ಹೇಳ್ಬೇಕು ಅಂತಂದ್ರೆ ಚೆನ್ನಾಗೆ ಡ್ಯೂಟಿ ಸೆಟ್ ಆಯ್ತು. ಅದ್ರ ಜೊತೆಗೆ ಇವಾಗ ಡ್ಯೂಟಿಗಳು ಬರ್ತಿದೆ ಆಯ್ತಾ. ಒಂದ್ ಸ್ವಲ್ಪ ರೆಸ್ಟ್ ಮಾಡ್ತೀನಿ, ಇಡೀ ಕಾಲೆಲ್ಲ ನೋವು ಬಂದ್ಬಿಟ್ಟೈತೆ, ಎಲ್ಲೂ ಎತ್ಕೊಂಡು ಹೋಗಕ್ ಆಯ್ತಿಲ್ಲ. ಸೊ ವೆಯ್ಟ್ ಮಾಡೋಣ, ಇನ್ನೂ ಸ್ವಲ್ಪ ಹೊತ್ತು ನೋಡ್ತೀನಿ. ಮತ್ತೆ ಹೇಳ್ಬೇಕು ಅಂದ್ರೆ ಗ್ಯಾಸು ಸಿಕ್ತು ಗುರು, ಯಾವ್ದು ಇಲ್ಲೇ, ಅಯ್ಯಯ್ಯೋ ಮಿಸ್ ಆಯ್ತು, ಪರವಾಗಿಲ್ಲ, ಇಲ್ಲೇ ಇತ್ತು, ನಿಯರೇ ಇತ್ತು. ಈ ಮಿಕ್ಕಿದೆಲ್ಲ ಬಂದ್ಬಿಟ್ಟು ಒಂದು ಒಂದೂವರೆ ಕಿಲೋಮೀಟರ್ ಅಷ್ಟು ದೂರದಲ್ಲಿ ಪಿಕಪ್ ಬರ್ತಿರೋದು. ಇಲ್ಲೇ ನಿಯರೇ ಯಾವ್ದೋ ಸಿಕ್ಕಿತ್ತು, ಅದು ಮಿಸ್ ಆಯ್ತು. ಏನ್ ಮಾಡಕ್ ಆಗಲ್ಲ, ತೊಂದ್ರೆ ಇಲ್ಲ, ಬರುತ್ತೆ, ಇನ್ನೊಂದ್ ಬಾಡಿಗೆಗೆ ಹೋಗೋಣ. ಹಾಗೆ ಆ ಗ್ಯಾಸ್ ಎಷ್ಟಿದೆ ಅಂತ ತೋರಿಸ್ಕೊಡ್ತೀನಿ. ಗ್ಯಾಸ್ ನೋಡ್ಬೋದು, ಮೂರ್ ಪಾಯಿಂಟ್ ತೋರಿಸ್ತಿದೆ, ಬೆಳಗ್ಗೆ ನಾಲ್ಕಿತ್ತು. ಅದ್ರಲ್ಲಿ ಹೇಳ್ಬೇಕು ಅಂದ್ರೆ ಅಷ್ಟು ಇರೋದಿಲ್ಲ. ಇವಾಗ ಒಂದೇ ಸತಿಗೆ ಸಡ್ ಸಡನ್ ಆಗಿ ಏನಾಗ್ಬಿಡುತ್ತೆ, ಡೌನ್ ಆಗ್ತಾ ಬರುತ್ತೆ. ಸೊ ನೋಡೋಣ, ನಾನು ನಿಮ್ಗೆ ತೋರಿಸ್ಕೊಡ್ತೀನಿ ಲಾಸ್ಟ್ ಅಲ್ಲಿ ಇನ್ನೊಂದ್ಸತಿ, ಆಯ್ತಾ. ಸೊ ಓವರ್ ಆಲ್ ಆಗಿ ಇವತ್ತಿನ ಹೆಂಗಿತ್ತು ದುಡಿಮೆ ಅಂತಂದ್ರೆ ಸೂಪರ್ ಆಗಿತ್ತು, ಚೆನ್ನಾಗಿ ಡ್ಯೂಟಿ ಬಿತ್ತು. ಆ ನೆನ್ನೆ ಶುಕ್ರವಾರನೂ ಪರವಾಗಿಲ್ಲ, ಈಗ ಇವತ್ತು ಶನಿವಾರನೂ ಪರವಾಗಿಲ್ಲ. ಓಡ್ಸಕ್ ಆಗಲ್ಲ ಆಯ್ತಾ, ಬೆಂಗಳೂರ್ದು ಗುಂಡಿ, ಆಮೇಲೆ ರೋಡ್ ಪರಿಸ್ಥಿತಿ ಎಲ್ಲ ನಿಮ್ಗೆ ಎಲ್ಲರಿಗೂ ಗೊತ್ತಿದೆ. ಮತ್ತೆ ಟ್ರಾಫಿಕ್ಕು ಟ್ರಾಫಿಕ್ಕು ಕೆಲವೊಂದ್ ಕಡೆ ಟ್ರಾಫಿಕ್ ಇದೆ, ಕೆಲವೊಂದ್ ಕಡೆ ಟ್ರಾಫಿಕ್ ಇಲ್ಲ. ಓವರ್ ಆಲ್ ಆಗಿ ಚೆನ್ನಾಗಿತ್ತು ಇವತ್ತೊಂದು, ಚೆನ್ನಾಗಿ ಡ್ಯೂಟಿ ಸೆಟ್ ಆಗಿ ಬಂದಿದೆ. ಆದ್ರೆ ಪ್ರಾಬ್ಲಮ್ ಏನಪ್ಪಾ ಅಂತಂದ್ರೆ ಓಡ್ಸಕ್ ಆಯ್ತಿಲ್ಲ, ಇಡೀ ಕಾಲು ಮಂಡಿ ಎಲ್ಲ ನೋವು ಬಂದ್ಬಿಟ್ಟೈತೆ. ಈ ಬ್ರೇಕ್ ತುಳಿದು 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 ಎಲ್ಲ ಕಾಲೆಲ್ಲ ಆ, ಇವಾಗ ಹೆಂಗ ಹೆಂಗಾಗೈತೆ ಅಂತಂದ್ರೆ ನಿಂತ್ಕೊಳಕ್ ಆಗಲ್ಲ, ನಿಂತ್ಕೊಂಡ್ರೆ ಮತ್ತೆ ವಾಪಸ್ ಕೂರಕ್ ಆಗಲ್ಲ. ಸೊ ಅಂತ ಪರಿಸ್ಥಿತಿನಲ್ಲಿ ಇದೀನಿ. ಸೊ ಡ್ಯೂಟಿಗಳೆಲ್ಲ ಬರ್ತಿದೆ. ಸೊ ನೋಡೋಣ, ಇಲ್ಲಿಂದಾನೆ ಯಾವ್ದಾದ್ರು ಪಿಕಪ್ ಮಾಡ್ಕೊಂಡು ಇನ್ನ ಮೂವ್ ಆಗ್ತೀನಿ. ಹೆಂಗೋ ನಮ್ ಟಾರ್ಗೆಟ್ ನಾನು ಏನ್ ಹೇಳಿ, ಇವತ್ತು ಏನ್ ಟಾರ್ಗೆಟ್ ನಂದಿತ್ತು ಅದು ಅಚೀವ್ ಆಗಿದೆ. ಹಾಗೆ ಆಟೋ ಕನ್ನಡಿಗ ಅವ್ರದ್ದು ಏನಾಯ್ತು ಅಂತ ಗೊತ್ತಿಲ್ಲ, ಅವ್ರಿಗೂ ಫೋನ್ ಮಾಡಿ ಕೇಳ್ಬೇಕು.
ಓವರಾಲ್ ಆಗಿ ಸೂಪರ್. ನೋಡೋಣ, ಇನ್ನು ಇನ್ನೂ ಟೈಮ್ ಇದೆ. ಇನ್ನು ಆಲ್ಮೋಸ್ಟ್ ಮೋಸ್ಟ್ಲಿ ಹನ್ನೊಂದು ಹನ್ನೊಂದುವರೆ ಮೇಲೆ ಆಗ್ಬೋದೇನೋ ಮನೆಗೆ ಹೋಗೋಷ್ಟರಲ್ಲಿ. ಇನ್ನೊಂದು ಹತ್ತು ನಿಮಿಷ. ಇವಾಗ ಜಸ್ಟ್ ಇಲ್ಲೇ ಡ್ರಾಪ್ ಆಗಿದ್ದು, ಇಲ್ಲೇ ಡ್ರಾಪ್ ಆಗಿ ಇವಾಗ ವಿಡಿಯೋ ಮಾಡ್ಕೊಂಡು ಮತ್ತೆ ಹೊರಡ್ತೀನಿ. ಸೊ ಇನ್ನು ಇಲ್ಲಿಂದಾನೇ ಯಾವ್ದಾದ್ರು ಒಂದು ಡ್ಯೂಟಿ ಮಾಡ್ಕೊಂಡು ಇಲ್ಲಿ ನೋಡ್ಬೋದು, ಇದು ಇಂದಿರಾನಗರ ಸೀನು. ರಾತ್ರಿ ಹತ್ತು ಗಂಟೆ ಮೇಲೆ ಬಾಡಿಗೆಗಳಂತ ಅಂದ್ರೆ ಈ ಕಡೆ ಬರ್ಬೋದು. ಫುಲ್ಲು ಜನ ಎಲ್ಲ ಕುಡ್ದು ಪಡೆದು ಇಲ್ಲಿ ಬಂದು ಆರಾಮಾಗಿ ನಿಂತ್ಕೊಂಡಿರ್ತಾರೆ. ಫುಲ್ ಪಬ್ಬು ಬಾರು ಬಿಡೋ ಟೈಮ್ ಇದು. ಈಗ ನಾನು ಗ್ಯಾಸ್ ಬಂಕ್ ಬಂದಿದ್ದೀನಿ. ಆಲ್ಮೋಸ್ಟ್ ನನ್ನ ಗ್ಯಾಸ್ ಲೆವೆಲ್ ಎಷ್ಟಿದೆ ಅಂತ ನೋಡ್ಬೋದು. ಅದ್ರ ಜೊತೆಗೆ ಟೈಮ್ ಕೂಡ ತೋರಿಸ್ತೀನಿ. ಟೈಮ್ ನೋಡ್ಬೋದು, ಇಪ್ಪತ್ಮೂರು ಅಂದ್ರೆ ಹನ್ನೊಂದುವರೆ ಆಗಿದೆ. ಸೊ ಗ್ಯಾಸ್ ಬಂದ್ಬಿಟ್ಟು ಆರೆಂಜ್ ಪಾಯಿಂಟ್ ಅಲ್ಲಿ ಇರೋದು. ಹನ್ನೊಂದುವರೆಯಲ್ಲಿ ಗ್ಯಾಸ್ ಹಾಕಿಸ್ಕೊಂತ ಇರೋದು. ಇಲ್ಲ ನೋಡ್ಬೋದು ಎಷ್ಟು ಇಡ್ಸುತ್ತ ಅಂತ ನೋಡೋಣ. ಹಂಗೆ ಪ್ರೆಷರ್ ಕೂಡ ಇನ್ನೂರ ಐತೆ, ಇನ್ನೂರ ಮೂವತ್ತೊಂದು ಇಡ್ಸೈತೆ. ಸೊ ಒಟ್ಟು ಇಡ್ಸಿರೋದು ಗ್ಯಾಸ್ ಎಷ್ಟಪ್ಪ ಅಂತ ಅಂದ್ರೆ ಇನ್ನೂರ ಐವತ್ತ ಮೂರು ರೂಪಾಯಿ, ಒಂದ್ ಇಪ್ಪತ್ತು ಪೈಸಾ ಕಡಿಮೆ. ಸೊ ನಾನು ಇತ್ತೀಚೆಗಂತೂ ಇದರಲ್ಲೇ ಹಾಕಿಸ್ಕೊಂತ ಇದ್ದೀನಿ, ಅಂದ್ರೆ ನೈಟ್ ಬಂದ್ಬಿಟ್ಟು ಹಾಕಿಸ್ಕೊಂತ ಇದ್ದೀನಿ. ಸ್ನೇಹಿತರೆ, ಒಟ್ಟು ಇಡ್ಸಿರೋ ಗ್ಯಾಸ್ ಬಂದ್ಬಿಟ್ಟು ನೋಡ್ಬೋದು ಇನ್ನೂರ ಐವತ್ತ ಮೂರು ರೂಪಾಯಿ. ನಿನ್ನೆ ರಾತ್ರಿ ಹಾಕ್ಸಿದ್ದೆ, ಅದಾದ್ಮೇಲೆ ಗಾಡಿ ರನ್ ಆಗಿತ್ತು. ಆಲ್ಮೋಸ್ಟ್ ಒಂದು ಹತ್ತು ಹನ್ನೆರಡು ಕಿಲೋಮೀಟರ್ ಮೇಲೆ ರನ್ ಆಗಿದೆ, ಹದಿನೈದು ಕಿಲೋಮೀಟರ್ ಅಂತ ಇಟ್ಕೊಳ್ಳಿ. ಅದು ರನ್ ಮಾಡ್ಕೊಂಡು ಬಂದಿದ್ದೀನಿ. ಮತ್ತೆ ಈಗ ಡ್ರೈ ರನ್ ಕೂಡ ಬಂದಿದ್ದೀನಿ. ಸೊ ಆಲ್ಮೋಸ್ಟ್ ಮುನ್ನೂರು ರೂಪಾಯಿ ನಿಯರ್ ಬೈ ಆಗುತ್ತೆ. ಟೈಮ್ ಆಯ್ತು, ಸೊ ಹೊರಟು ಬಿಡೋಣ. ಇಲ್ಲೇ ನಿಂತ್ಕೊಂಡು ವಿಡಿಯೋ ಮಾಡಿದ್ರೆ ಲೇಟ್ ಆಗ್ಬಿಡುತ್ತೆ. ಸೊ ಹಂಗಾಗಿ ಮನೆಗೆ ಹೋದ್ಮೇಲೆ ಒಂದೇ ಸತಿಗೆ ಮಾಡ್ಕೊಂಡ್ರಾಯ್ತು. ಸೊ ಇತ್ತೀಚೆಗಂತೂ ಹೇಳ್ಬೇಕು ಅಂದ್ರೆ ನಾನು ನೈಟ್ ಬಂದು ಗ್ಯಾಸ್ ಹಾಕಿಸ್ಕೊಂತ ಇದ್ದೀನಿ. ಡೇ ಹೊತ್ತು ಗ್ಯಾಸ್ ಹಾಕಿಸ್ಕೊಳಕ್ ಆಗಲ್ಲ, ಭಾರಿ ಹಿಂಸೆ, ಲೈನು ಕ್ಯೂ ಅಲ್ಲಿ ನಿಲ್ಲಕ್ಕಾಗಲ್ಲ. ಮಿನಿಮಮ್ ನಿನ್ ನಿಲ್ತೀನಿ ಅಂದ್ರೂ ಒಂದು ಇಪ್ಪತ್ ಮೂವತ್ ನಿಮಿಷ ಮೇಲೆ ನಿಲ್ಬೇಕಾಗುತ್ತೆ. ಅರ್ಧ ಗಂಟೆ ಇಲ್ಲ ಮುಕ್ಕಾಲು ಗಂಟೆ, ಒನ್ ಅವರ್ ಅಂತ ಇಟ್ಕೊಳ್ಳಿ ಗ್ಯಾಸ್ ಬಂಕಿಗೆ ಹೋದ್ರೆ. ಮತ್ತೆ ಉಳಿಕೊಂಡ್ ಬೇರೆ ಹೋಗ್ಬೇಕು. ಆ ರೀಸನ್ ಇಂದ ಹಿಂಗ್ ನೈಟ್ ಹಾಕಿಸ್ಕೊಬಿಡ್ತೀನಿ. ನನಗೆ ಆಲ್ಮೋಸ್ಟು ಒಂದು ದಿನ ಹೆಂಗೋ ಓಡ್ಬಿಡುತ್ತೆ ನಮ್ದು, ಇದನ್ನ ಮ್ಯಾನೇಜ್ ಮಾಡ್ಕೋಬೋದು ಆಯ್ತಾ. ಸೊ ಆಲ್ಮೋಸ್ಟು ಆಗುತ್ತೆ. ಸ್ನೇಹಿತರೆ, ಈಗಷ್ಟೇ ಜಸ್ಟ್ ಮನೆಗೆ ಬಂದೆ. ಸೊ ಮೊದಲನೇದಾಗಿ ಶನಿವಾರ ಏಳನೇ ತಾರೀಕು ಟೈಮ್ ಬಂದ್ಬಿಟ್ಟು ನೋಡ್ಬೋದು ಎರಡು ಸಾವಿರದ ಇಪ್ಪತ್ತ್ನಾಲ್ಕು. ಹಾಗೆ ಟೈಮು ಹನ್ನೊಂದು ಗಂಟೆ ಐವತ್ತು ನಿಮಿಷ ಆಗಿದೆ. ಜಸ್ಟ್ ಮನೆಗೆ ಬಂದೆ ಈಗ. ಬನ್ನಿ ಒಂದೊಂದೇ ಲೆಕ್ಕ ಮಾಡ್ಕೊಳೋಣ. ಫಸ್ಟ್ ಆಫ್ ಆಲ್ ಹೇಳಬೇಕು ಅಂದರೆ ಸ್ನೇಹಿತರೆ, ನಾನು ಓಲಾ ಮತ್ತು ಊಬರಲ್ಲಿ ಯಾವುದೇ ಥರ ಡ್ಯೂಟಿ ಮಾಡಿಲ್ಲ. ನಮ್ಮ ಯಾತ್ರೆ ಮತ್ತು ರ್ಯಾಪಿಡೋ ನಾನು ಡ್ಯೂಟಿ ಮಾಡಿರೋದು. ಸೊ ಇಲ್ಲಿ ನೋಡ್ಬೋದು ಎಷ್ಟಾಗಿದೆ ಅಂತಂದರೆ ರ್ಯಾಪಿಡೋದಲ್ಲಿ ಸಾವಿರದ ಮೂವತ್ತು ರೂಪಾಯಿ ಆಗಿದೆ.
ಹಾಗೆ ನಮ್ಮ ಯಾತ್ರೆಯಲ್ಲಿ ಕೂಡ ತೋರಿಸ್ತೀನಿ. ನಮ್ಮ ಯಾತ್ರೆಯಲ್ಲಿ ಆಗಿರೋದು ಒಂದು ಆರು ಸೊನ್ನೆ ಸೊನ್ನೆ. ಏನಪ್ಪ ರೌಂಡ್ ಫಿಗರ್ ಹಿಂಗೆ ಕರೆಕ್ಟಾಗಿ ಬಂದೈತೆ. ಸೊ ಎಷ್ಟಪ್ಪ ಅಂದರೆ ಸಾವಿರದ ಆರುನೂರು ರೂಪಾಯಿ ಇದರಲ್ಲಾಗಿದೆ. ಹಾಗೆ ಯಾವುದೇ ಥರ ನಾನು ಇದು ಮಾಡ್ಕೊಂಡಿಲ್ಲ, ಅಂದರೆ ಬೇರೆ ಅಪ್ಲಿಕೇಶನ್ ಊಬರ್ ಮತ್ತು ಅಥವಾ ಓಲಾದಲ್ಲಿ ಯಾವುದೂ ಡ್ಯೂಟಿ ಮಾಡಿಲ್ಲ. ಸೊ ಬನ್ನಿ, ಎಷ್ಟು ಅಂತ ಸಾವಿರದ ಮೂವತ್ತು ಮೂವತ್ತು ಪ್ಲಸ್ ಒಂದು ಸಾವಿರದ ಆರುನೂರು. ವಾವ್ ಗುರು, ಗ್ರೇಟ್ ಅಲ್ವಾ? ಎರಡು ಸಾವಿರದ ಆರುನೂರ ಮೂವತ್ತು ರೂಪಾಯಿ ಆಗಿದೆ ತುಂಬ ದಿನಗಳ ನಂತರ, ಎಷ್ಟೋ ತಿಂಗಳ ನಂತರ ಅಂತ ಹೇಳ್ಬೋದು. ಅದರಲ್ಲಿ ಚಾಲೆಂಜ್ ಮಾಡಿದ್ವಲ್ಲ, ಅದಕ್ಕೆ ಇರಬೇಕು ಮೋಸ್ಟ್ಲಿ. ಗ್ಯಾಸಿಗೊಂದು ಇನ್ನೂರ ಐವತ್ತ್ಮೂರು ರೂಪಾಯಿ ಆಗಿರೋದು. ಬಟ್ ಏನಂತ ಅಂದರೆ ಸ್ವಲ್ಪ ನಿನ್ನೆ ಪ್ರೆಷರ್ ಇತ್ತು ನಾನು ಗ್ಯಾಸ್ ಹಾಕ್ಸಿದ ಕಡೆಗೆ. ಅಲ್ಲಿ ಎಷ್ಟಾಯಿತು ಅಂದರೆ ಮೂ ಇನ್ನು ನಾನ್ನೂರ ಇಪ್ಪತ್ತೇಳು ರೂಪಾಯಿನೋ ಗ್ಯಾಸ್ ಹಿಡೀತು ಆಯಿತಾ. ಹಂಗಾಗಿ ತುಂಬ ಗ್ಯಾಸು ನಿನ್ನೆ ಪ್ರೆಷರಲ್ಲಿತ್ತು, ಅದಕ್ಕೋಸ್ಕರ ಏನೋ ಅಷ್ಟು ಖಾಲಿ ಅನಿಸಿಲ್ಲ. ಆರೆಂಜ್ ಪಾಯಿಂಟ್ಗೆ ಬಂದಿದ್ದಿದ್ದು, ಇಲ್ಲಾಂತಂದರೆ ಎಲ್ಲರಿಗೂ ಗೊತ್ತಿರುತ್ತೆ ಬರಲ್ಲ ಅಷ್ಟು. ಸೊ ಬನ್ನಿ ಲೆಕ್ಕ ಮಾಡೋಣ ಈಗ. ಗ್ಯಾಸ್ ಖರ್ಚು ಒಂದು ಮುನ್ನೂರೈವತ್ತು ರೂಪಾಯಿ ಹಾಕ್ತೀನಿ, ಬೇಡ ಮುನ್ನೂರು ರೂಪಾಯಿನೇ ಹಾಕೋಣ, ಮುನ್ನೂರು ರೂಪಾಯಿ. ಸೊ ಇದು ಬಂದ್ಬಿಟ್ಟು ಎರಡು ಸಾವಿರದ ಮುನ್ನೂರ ಮೂವತ್ತು ರೂಪಾಯಿ. ಇನ್ನೂ ಕೆಲವೊಂದು ವಿಷಯ ಹೇಳಬೇಕು, ನೀವು ಅನ್ಕೋಬೋದು ವಾವ್ ಪರವಾಗಿಲ್ವಲ್ಲ ಬೆಸ್ಟು ಅನಿಸುತ್ತೆ, ಆ ಥರ ಏನಿಲ್ಲ. ಇವತ್ತಿನ ಅರ್ನಿಂಗ್ಸ್ ಇಷ್ಟಿತ್ತು. ಮತ್ತು ಅದ್ರ ಜೊತೆಗೆ ಹೇಳಬೇಕು, ಇಷ್ಟು ಅರ್ನಿಂಗ್ ಮಾಡಿದ್ದೀನಿ ಅಷ್ಟು ಸುಲಭ ಅಂತ ಅನ್ಕೊಳಕ್ಕೆ ಹೋಗಬೇಡಿ. ಎಲ್ಲೆಲ್ಲಿ ನೋವಾಯ್ತಿದೆ ಅನ್ನೋದು ನಾನು ಒಬ್ಬನಿಗೆ ಗೊತ್ತು ಆಯಿತಾ. ಯಾವ ಜಾಗದಲ್ಲಿ ನೋವಾಯ್ತೈತೆ ಎಲ್ಲೆಲ್ಲಿ ಅಂತ ಹೇಳೋಕ್ಕೆ ಆಗಲ್ಲ, ಅಷ್ಟು ನೋಯ್ತೈತೆ. ಮೈ, ಕೈ, ಕೆಳಗೆ ಕಾಲು, ಮಂಡಿ ಎಲ್ಲನೂ ನೋವು ಇಲ್ಲದೆ ಇರೋಂಥ ಜಾಗನೇ ಇಲ್ಲ. ಯಾಕಂದರೆ ಬೆಂಗಳೂರು ರೋಡ್ ನಿಮಗೆ ಗೊತ್ತಲ್ವಾ, ಸೊ ರಿಲೇಟ್ ಮಾಡ್ತೀರಾ, ಯಾಕೆ ಆಟೋ ಯಾರು ಓಡಿಸ್ತಾರೋ ಅವ್ರಿಗೆಲ್ಲ ರಿಲೇಟ್ ಆಗಿ ಗೊತ್ತಾಗುತ್ತೆ.
ಸೊ ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಆಟೋ ಕನ್ನಡಿಗ. ಏನಪ್ಪ ವಿಷಯ ಅಂತಂದರೆ C N G versus E V challenge ಮಾಡಿದ್ವಿ ನಾನು ಮತ್ತು ನಮ್ಮ ಅಪರ್ಚುನಿಟಿ ವ್ಲಾಗು ಬಾಲಕೃಷ್ಣ ಅವರು. ಟೂ ಕೆ ಚಾಲೆಂಜ್ ಮಾಡಿದ್ವಿ. ಎರಡು ಸಾವಿರನ ಯಾರು ಅರ್ನ್ ಮಾಡ್ತಾರೆ ಮತ್ತು ಎಷ್ಟು ಖರ್ಚು ಆಗುತ್ತೆ, ಎಷ್ಟು ವೆಚ್ಚ ತಗುಲುತ್ತೆ ಅಂತ ಅದನ್ನು ನಾವು ಮಾಡಿದ್ವಿ. ಇವಾಗ ಎರಡು ಸಾವಿರ ರೂಪಾಯಿನ ನಾನು ಅರ್ನ್ ಮಾಡಿದ್ದೀನಿ. ಅದರಲ್ಲಿ ನನಗೆ ತಗುಲಿರುವಂಥ ಖರ್ಚು ಬಂದ್ಬಿಟ್ಟು ಇ ವಿದು ಚಾರ್ಜಿಂಗ್ ಕಾಸ್ಟ್ ಬಂದ್ಬಿಟ್ಟು ನೂರ ತೊಂಬತ್ತು ರೂಪಾಯಿ. ಅದು ಬಿಟ್ಟರೆ ನನಗೆ ಬೇರೆ ಯಾವುದೂ ಖರ್ಚು ಆಗಲಿಲ್ಲ. ನೂರ ಹತ್ತು ರೂಪಾಯಿ ಊಟದ್ದು ಅದು ಸಪ್ರೇಟ್ ಆಗಿದೆ. ಎರಡು ಸಾವಿರ ರೂಪಾಯಿನ ನಾನು ಅರ್ನ್ ಮಾಡಿದ್ದೀನಿ ಬೆಳಗ್ಗೆ ಒಂಬತ್ತು ಗಂಟೆಯಿಂದ ರಾತ್ರಿ ಒಂಬತ್ತು ಗಂಟೆವರೆಗೂ. ಇವಾಗ ಬಾಲಕೃಷ್ಣ ಅವರೇ, ನೀವು ಹೇಳಿ, ನೀವೆಷ್ಟು ಅರ್ನ್ ಮಾಡಿದ್ದೀರಾ, ನಿಮ್ದು ಎಷ್ಟು ಖರ್ಚು ವೆಚ್ಚ ಆಗಿದೆ ಅಂತ.
ಬ್ರದರ್, ನಂದು ಒಟ್ಟು ಎರಡು ಸಾವಿರದ ಆರುನೂರು ಆಗಿದೆ. ಅದರಲ್ಲಿ ಎರಡು ಸಾವಿರದ ಆರುನೂರಲ್ಲಿ ನನಗೆ ಒಂದು ಮುನ್ನೂರಿಂದ ಮುನ್ನೂರೈವತ್ತು ರೂಪಾಯಿ ಅಷ್ಟು ಗ್ಯಾಸ್ ಖರ್ಚಾಗಿದೆ. ಮತ್ತು ಕಸ್ಟಮರ್ ಟಿಪ್ಸ್ ಎಲ್ಲ ಸೇರಿ ಅರೌಂಡು ಎರಡು ಸಾವಿರದ ಮುನ್ನೂರ ಮೂವತ್ತು ರೂಪಾಯಿ ಮಾಡಿದ್ದೀನಿ. Customer tips extra one and half ಬಾಡಿಗೆ ಎಲ್ಲ ಸೇರಿದ್ರೆ ಒಂದು ಒಂದು ಮುನ್ನೂರು ರೂಪಾಯಿ ಅಷ್ಟು ಎಕ್ಸ್ಟ್ರಾ ನನಗೆ ಬಂದಿದೆ, ಆಯಿತಾ? ಸೊ ಇದು ಬಂದ್ಬಿಟ್ಟು ಕಸ್ಟಮರ್ದು. ಖರ್ಚು ವೆಚ್ಚ ಎಲ್ಲ ಕಳ್ಕೊಂಡು ಹೇಳೋದಾದರೆ ನಂದು ಏನಂದರೆ ಊಟದೇನೋ ನಾನು ಖರ್ಚನ್ನು ಮಾಡಿ ಮಾಡ್ಕೊಂಡಿಲ್ಲ. ಸೊ ಹಂಗಾಗಿ ನನಗೆ ಒಂದು ಕಾಫಿ ಕುಡ್ದಿದ್ದೀನಿ. ಎಲ್ಲ ಖರ್ಚು ವೆಚ್ಚ ಎಲ್ಲ ಕಳೆದ್ರೆ ಎರಡು ಸಾವಿರ ರೂಪಾಯಿ ನನಗೆ ಸಿಕ್ಕಿದೆ. ಪ್ಲಸ್ ಅಡಿಷ್ನಲ್ಲು ಕಸ್ಟಮರ್ದು ಎಕ್ಸ್ಟ್ರಾ ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ಟಿಪ್ಸು ಒನ್ ಆ್ಯಂಡ್ ಹಾಫ್ ಎಲ್ಲ ಸೇರಿ ಅದೊಂದು ಮುನ್ನೂರ ಮೂವತ್ತು ರೂಪಾಯಿ ಸಿಕ್ಕಿರೋದು. ಮತ್ತು ನಾನು ಬೆಳಗ್ಗೆ ನಾನು ಹನ್ನೊಂದು ಗಂಟೆಗೆ ನಾನು ಡ್ಯೂಟಿ ಸ್ಟಾರ್ಟ್ ಮಾಡಿರೋದು. ಇವಾಗ ಬಂದು ನೀವು ನೋಡ್ಬೋದು ಟೈಮ್ ಎಷ್ಟಾಗಿದೆ ಅಂತಂದರೆ ಸೊನ್ನೆ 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 ಸೊನ್ನೆ, ಅಂದರೆ ಆಲ್ಮೋಸ್ಟ್ ಹದಿಮೂರು ಅವರ್ ಅಷ್ಟು ನಾನು ಡ್ಯೂಟಿ ಮಾಡಿದ್ದೀನಿ. ಖರ್ಚು ವೆಚ್ಚ ಎಲ್ಲ ಕಳೆದು ನನಗೆ ಸಿಕ್ಕಿರೋದು ಎರಡು ಸಾವಿರ ರೂಪಾಯಿ ಆಗಿರುತ್ತೆ. ಅದರಲ್ಲಿ ಕಸ್ಟಮರ್ ಟಿಪ್ಪು ಮತ್ತು ಎಕ್ಸ್ಟ್ರಾ ಸೇರಿ ಎರಡು ಸಾವಿರದ ಮುನ್ನೂರ ಮೂವತ್ತು ರೂಪಾಯಿ ಮಾಡಿದ್ದೀನಿ. ವೀಕ್ಷಕರೇ, ಕಮೆಂಟಲ್ಲಿ ತಿಳಿಸಿ. ನನಗೆ ಕೇಳೋದಾದರೆ ಯಾವುದು ಬೆಟರ್ ಇದೆ ಅನ್ನೋದಾದರೆ ನಾನು ಎಲೆಕ್ಟ್ರಿಕಲ್ ಗಾಡಿನೇ ಸಜೆಸ್ಟ್ ಮಾಡ್ತೀನಿ. ಆ ಗಾಡಿಗೂ ಈ ಗಾಡಿಗೂ ಕಂಪೇರ್ ಮಾಡಿಕೊಂಡ್ರೆ ಒಂದು ನೂರೈವತ್ತು ರೂಪಾಯಿ ಎಕ್ಸ್ಟ್ರಾ ಉಳೀತದೆ ಲೆಕ್ಕ ಮಾಡಿಕೊಂಡ್ರೆ. ಸೊ ನೀವೇ ತಿಳಿಸಿ ಕಮೆಂಟಲ್ಲಿ ಯಾವುದು ಅಂತ ನೋಡೋಣ.